ಎಲ್ಲರಿಗೂ ನಮಸ್ಕಾರ. ಭಾರತ ಮತ್ತು ಯುಕೆ ಫ್ರೀ ಟ್ರೇಡ್ನ ಅದರ ಪ್ರಯೋಜನಗಳು ಏನು, ಅದರ ಕೆಲವೊಂದಿಷ್ಟು ವ್ಯಾಪಾರಗಳು ಎಲ್ಲಿ ನಡೀತಾವಂತ ನಾನು ಸಂಪೂರ್ಣವಾಗಿ ನಿಮ್ಗೆ ಹೇಳ್ತೀನಿ. ಆದರೆ ಭಾರತದ ಪ್ರಧಾನಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಅವರು ಹಾಗೂ ಇಂಗ್ಲೆಂಡಿನ ಪ್ರಧಾನಿಗಳಾಗಿರ್ತಕ್ಕಂಥ ಕೀರ್ ಸ್ಟಾರ್ಮರ್ ಅವರು ನಮ್ಮ ಒಂದು ಭಾರತ ಹಾಗೂ ಯುನೈಟೆಡ್ ಕಿಂಗ್ಡಮ್ನ ಮುಕ್ತ ವ್ಯಾಪಾರದ ಒಂದು ಒಪ್ಪಂದಕ್ಕೆ ಸಹಿಯನ್ನು ಕೂಡ ಹಾಕಿರ್ತಾರೆ. ಆದರೆ ಆ ಒಂದು ಒಪ್ಪಂದವು ವ್ಯಾಪಾರದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಕೂಡ ತೆರೆಯುವಂಥದ್ದು. ಅದರಿಂದ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಮುಂದೆ ಬರುವಂತ 2030ರ ವೇಳೆಗೆ ಅದರ ಒಂದು ದ್ವಿಪಕ್ಷೀಯ ವ್ಯಾಪಾರವು ಕೂಡ ದ್ವಿಗುಣವಾಗುವಂತ ಒಂದು ನಿರೀಕ್ಷೆಯಲ್ಲಿಯೂ ಕೂಡ ಇರುವಂತದ್ದು. ಯಾಕಂದ್ರೆ ಈ ಒಂದು ಮುಕ್ತ ವ್ಯಾಪಾರವೂ ಕೂಡ ಇವೆರಡೂ ದೇಶಗಳಿಗೆ ಆರ್ಥಿಕವಾಗಿ ಲಾಭವನ್ನು ಆಗೋದ್ರ ಜೊತೆಗೆ ಎರಡೂ ದೇಶದ ಜನರಿಗೆ ಆರ್ಥಿಕವಾಗಿರತಕ್ಕಂಥ ಒಂದು ಲಾಭವನ್ನು ಆಗುವಂತ ಒಂದು ನಿರೀಕ್ಷೆಯಲ್ಲಿಯೂ ಕೂಡ ಇರುವಂತದ್ದು. ಆದರೆ ಅದರಲ್ಲಿ ಏನಂದ್ರೆ ಅದು ಭಾರತದ ಆರ್ಥಿಕತೆಗೆ ವಿಶೇಷವಾಗಿರ್ತಕ್ಕಂಥ ಕೃಷಿಯ ಉತ್ಪಾದನೆ ಆಗಿರಬಹುದು, ಆನಂತರ ಆಹಾರ ಸಂಸ್ಕರಣೆ ಆಗಿರಬಹುದು, ಅದರ ಜೊತೆಗೇನೆ MSMEಗಳಿಗೆ ಒಂದು ರೀತಿಯಲ್ಲಿ ಉತ್ತೇಜನವನ್ನ ನೀಡುವಂಥದ್ದನ್ನು ಕೂಡ ಆಗಿರಬಹುದು. ಆದರೆ ಭಾರತದ ಕೃಷಿ ಹಾಗೂ ಸಂಸ್ಕರಿತ ಆಹಾರದ ಪದಾರ್ಥಗಳು ಈಗ ತೆರಿಗೆ ಮುಕ್ತವಾಗಿ ಬ್ರಿಟಿಷ್ ಮಾರುಕಟ್ಟೆಗೆ ಪ್ರವೇಶವನ್ನು ಕೂಡ ಮಾಡುವಂಥದ್ದು. ಆದರೆ ಆ ಒಂದು ಬ್ರಿಟಿಷ್ ಮಾರುಕಟ್ಟೆಯು ಕೂಡ ಈಗ ಭಾರತದ ಕೃಷಿ ಉತ್ಪನ್ನಗಳಿಗೆ ತನ್ನನ್ನೇ ತಾನು ತೆರೆದುಕೊಳ್ಳಲಿಕ್ಕೆ ಯುರೋಪಿಯನ್ ದೇಶದ ರಫ್ತುದಾರರಿಗಿಂತ ಭಾರತದಲ್ಲಿರ್ತಕ್ಕಂಥ ಕೃಷಿ ಉತ್ಪನ್ನ ರಫ್ತುದಾರರಿಗೆ, ರೈತರಿಗೆ ಒಂದು ರೀತಿಯಲ್ಲಿ ಸುಂಕ ಮುಕ್ತ ವ್ಯಾಪಾರ ಒಪ್ಪಂದದಿಂದ ಒಂದು ಲಾಭವಾಗುವಂತ ಒಂದು ಹಿತದೃಷ್ಟಿ ಇರುವಂತದ್ದು. ಆದರೆ ನಾನು ಹೇಳುವ ಪ್ರಕಾರ, ಆದರೆ ಭಾರತದಲ್ಲಿ ಯಾವ ವಲಯಕ್ಕೆ ಏನೇನು ಲಾಭ ಸಿಗುತ್ತೆ ಅಂತ ನೋಡುವುದಾದ್ರೆ, ಮೊದಲನೇದಾಗಿ ಭಾರತದ ಅರಿಶಿಣ ಆಗಿರಬಹುದು, ಆನಂತರ ಮೆಣಸು, ಏಲಕ್ಕಿ ಆಗಿರಬಹುದು, ಹಾಗೇನೆ ಸಂಸ್ಕರಿತ ಉತ್ಪನ್ನಗಳಾಗಿರ್ತಕ್ಕಂಥ ಮಾವಿನ ಹಣ್ಣಿನ ಒಂದು ತಿರುಳು ಆಗಿರಬಹುದು, ಹಾಗೇನೆ ಅದರ ಒಂದು ಉಪ್ಪಿನಕಾಯಿ ಸುಂಕ ತೆರಿಗೆ ಮುಕ್ತವಾಗಿ ಬ್ರಿಟನ್ನಿನ ಮಾರುಕಟ್ಟೆಗೆ ಪ್ರವೇಶವನ್ನು ಮಾಡುವಂತ ಒಂದು ಸಂದರ್ಭನೂ ಕೂಡ ಇರುವಂತದ್ದು. ಅದರ ಸಲುವಾಗಿ ಭಾರತದ ರೈತರಿಗೆ ಮತ್ತೊಂದು ದೇಶದ ಮಾರುಕಟ್ಟೆಯು ಕೂಡ ತಮ್ಮ ಒಂದು ಉತ್ಪನ್ನಗಳ ಮಾರಾಟದ ಸಲುವಾಗಿ ಏನ್ ಸಿಕ್ಕಿರತಕ್ಕಂತ ಭಾರತದ ರೈತರಿಗೆ ಕೃಷಿ ಉತ್ಪನ್ನಗಳ ಅವರ ಒಂದು ಮಾರಾಟದಿಂದ ಸಿಗುವಂತ ಆದಾಯದ ಮಾರ್ಜಿನ್ ಕೂಡ ಹೆಚ್ಚಾಗ್ತದ. ಅದರಂತೆಯೇ ಮುಕ್ತ ವ್ಯಾಪಾರ ಒಪ್ಪಂದದ ಅಡಿಯಲ್ಲಿ ಬ್ರಿಟನ್ನಿನ ಮಾರುಕಟ್ಟೆಗೂ ಕೂಡ ಭಾರತದ ಮಾರುಕಟ್ಟೆಗೆ ಮುಕ್ತ ಆಗ್ತವ. ಆದ್ರೆ ಏನು ಬ್ರಿಟನ್ನಿನ ಉತ್ಪನ್ನಗಳನ್ನ ಯಾವುದೇ ರೀತಿಯಾಗಿ ಸುಂಕ ತೆರಿಗೆ ಇರಲಾರ್ದೇನೆ ಭಾರತದಲ್ಲಿ ಮಾರಾಟವನ್ನ ಕೂಡ ಮಾಡಬಹುದು. ಆದ್ರೆ ಏನು ಭಾರತ ಸರ್ಕಾರವೂ ಕೂಡ ಭಾರತದ ಕೃಷಿ ವಲಯಕ್ಕೆ ಬ್ರಿಟನ್ ಆಮದು ಉತ್ಪನ್ನಗಳಿಂದ ಯಾವುದೇ ರೀತಿಯಾಗಿ ತೊಂದರೆಯಾಗಲಾರದೆ ಮುನ್ನೆಚ್ಚರಿಕೆಯ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ರು. ಆದರೆ ಬ್ರಿಟನ್ನಿನಲ್ಲಿ ಡೈರಿ ಉತ್ಪನ್ನಗಳಾಗಿರಬಹುದು, ಆನಂತರ ಆಪಲ್, ವೋಲ್ಟ್ ಆಗಿರಬಹುದು, ಹಾಗೇನೆ ಅಡುಗೆ ಎಣ್ಣೆಗೆ ನಮ್ಮ ಈ ಒಂದು ಭಾರತದಲ್ಲಿ ಆಮದಿನ ಸುಂಕದಲ್ಲಿ ಯಾವುದೇ ವಿನಾಯಿತಿಯನ್ನ ಕೂಡ ನೀಡಿಲ್ಲ. ಅದರಿಂದ ಈ ಒಂದಿಷ್ಟು ಉತ್ಪನ್ನಗಳನ್ನ ಬೆಳೆಯುವಂತ ಭಾರತದ ಆಯಾ ರೈತರಿಗೆ ಯಾವುದೇ ರೀತಿಯಾಗಿ ತೊಂದರೆ ಆಗುವುದಿಲ್ಲ ಅಂತ ಹೇಳಿ ನಮ್ಮ ಈ ಒಂದು ಭಾರತ ಸರ್ಕಾರ ಹೇಳಿಕೆಯನ್ನು ಕೂಡ ಕೊಟ್ಟಿದೆ. ಹಾಗೇನೆ ಮೀನುಗಾರರ ವಲಯಗಳಿಗೆ ಯಾವ ರೀತಿ ಲಾಭ ಅಂತ ನೋಡುವುದಾದ್ರೆ, ಈ ಒಂದು ಮುಕ್ತ ವ್ಯಾಪಾರದ ಒಪ್ಪಂದದಿಂದ ಭಾರತದ ಮೀನುಗಾರಿಕಾ ವಲಯಗಳಿಗೆ ಒಂದಿಷ್ಟು ಭಾರಿ ಲಾಭವನ್ನ ಕೂಡ ಆಗುವಂತದ್ದು. ಅದರಲ್ಲಿ ಆಂಧ್ರ ಪ್ರದೇಶ ಆಗಿರಬಹುದು, ಆನಂತರ ಒರಿಸ್ಸಾ ಆಗಿರಬಹುದು, ಹಾಗೇನೆ ಕೇರಳ ಆಗಿರಬಹುದು, ಆನಂತರ ತಮಿಳುನಾಡು, ಇಂಥ ಕೆಲವೊಂದಿಷ್ಟು ರಾಜ್ಯಗಳ ಮೀನುಗಾರರಿಗೆ ಮೀನುಗಳನ್ನ ಸುಂಕರಹಿತವಾಗಿ ಬ್ರಿಟನ್ನಿಗೆ ರಫ್ತು ಮಾಡುವಂತ ಒಂದು ಅವಕಾಶವನ್ನು ಕೂಡ ಸಿಗುವಂತದ್ದು. ಆದರೆ ಇದುವರೆಗೂ ಕೂಡ ಈ ಒಂದು ಮೀನುಗಳನ್ನ ಭಾರತದಿಂದ ಬ್ರಿಟನ್ಗೆ ರಫ್ತು ಮಾಡಲಿಕ್ಕೆ ಶೇಕಡ 4.2 ನಿಂದ 8.5 ವರೆಗೆ ಆ ಒಂದು ಆಮದಿನ ಸುಂಕವನ್ನ ಆ ಒಂದು ಬ್ರಿಟನ್ ವಿಧಿಸ್ತದ.
ಆದರೆ ಈಗ ಯಾವುದೇ ರೀತಿಯಾಗಿ ಆಮದಿನ ಒಂದು ಸುಂಕ ಇರಲಾರ್ದೇನೆ ಭಾರತದ ಮೀನುಗಳನ್ನ ಬ್ರಿಟನ್ನಿಗೆ ರಫ್ತು ಮಾಡಿ ಅದರ ಒಂದು ಮಾರಾಟವನ್ನು ಕೂಡ ಮಾಡಬಹುದು. ಅದೇ ರೀತಿಯಾಗಿ ಭಾರತದ ಲೆದರ್ ಆಗಿರಬಹುದು, ಆನಂತರ ಫುಟ್ವೇರ್ ಆಗಿರಬಹುದು, ಅಟಿಕೆಗಳು, ಜವಳಿ, ಇಂಥ ಕೆಲವೊಂದಿಷ್ಟು ಸಮುದ್ರದ ಉತ್ಪನ್ನಗಳನ್ನ, ಆಭರಣಗಳಾಗಿರಬಹುದು, ಆನಂತರ ಬಟ್ಟೆಗಳನ್ನ ಸುಲಭವಾಗಿ ಬ್ರಿಟನ್ನಿಗೆ ರಫ್ತನ್ನ ಮಾಡಬಹುದು. ಆದರೆ ಇವುಗಳ ಮೇಲೆ ಇರತಕ್ಕಂತ ಆ ಒಂದು ಆಮದಿನ ಸುಂಕವನ್ನು ಕೂಡ ಬ್ರಿಟನ್ 90%ದಷ್ಟು ಇಳಿಕೆಯನ್ನ ಕೂಡ ಮಾಡುವಂಥದ್ದು. ಅದರಲ್ಲಿ ಎಲೆಕ್ಟ್ರಿಕ್ ಆಗಿರಬಹುದು, ಹಾಗೇನೆ ಹೈಬ್ರಿಡ್ ವಾಹನಗಳಾಗಿರಬಹುದು, ಕ್ರೀಡಾ ಪರಿಕರಗಳ ವಲಯಕ್ಕೆ ಹೆಚ್ಚಿನ ಒಂದು ಲಾಭವನ್ನು ಕೂಡ ಆಗುವಂಥದ್ದು. ಆದರೆ ನಮ್ಮ ಈ ಒಂದು ಕರ್ನಾಟಕದ ಚನ್ನಪಟ್ಟಣದ ಬೊಂಬೆಗಳನ್ನ ಯಾವುದೇ ರೀತಿಯ ಸುಂಕ ಇರಲಾರ್ದೇನೆ ಆ ಒಂದು ಬ್ರಿಟನ್ಗೆ ರಫ್ತನ್ನ ಕೂಡ ಮಾಡಬಹುದಾಗಿರ್ತದ. ಆದರೆ ಭಾರತದ ಟೀ ಆಗಿರಬಹುದು, ಆನಂತರ ಮಸಾಲೆ ಪದಾರ್ಥಗಳು, ಹಾಗೇನೆ ರೆಡಿ ಟು ಕಿಟ್ ಆಗಿರಬಹುದು, ಇಂಥ ಕೆಲವೊಂದಿಷ್ಟು ಉತ್ಪನ್ನಗಳಿಗೆ ಮಾರುಕಟ್ಟೆಯ ಕೆಲವೊಂದಿಷ್ಟು ಲಾಭಗಳು ಕೂಡ ಹೆಚ್ಚಾಗ್ತವ. ಅದರಿಂದ ಭಾರತದ ಕಂಪನಿಗಳಿಗೆ ಲಾಭ ಯಾವ ರೀತಿ ಅಂದ್ರೆ, ಈ ಒಂದು ಒಪ್ಪಂದದಿಂದ ಬ್ರಿಟನ್ ವಾರ್ಷಿಕವಾಗಿ ಕನಿಷ್ಠವಾಗಿ ಎಷ್ಟಪ್ಪ ಅಂದ್ರೆ $3 ಬಿಲಿಯನ್ ನಷ್ಟು ಚಿನ್ನಾಭರಣಗಳನ್ನ ಕೂಡ ಆಮದು ಮಾಡ್ಕೊಳ್ತದ. ಅದರಲ್ಲಿನೂ ಕೂಡ ನಮ್ಮ ಈ ಒಂದು ಭಾರತದ ಪಾಲು ಎಷ್ಟಪ್ಪ ಅಂದ್ರೆ ಶೇಕಡಾ ಪ್ರಮಾಣ 15ರಷ್ಟು ನಮ್ಮ ಈ ಒಂದು ಭಾರತದ ಪಾಲು. ಆದ್ರೂ ಕೂಡ ಇನ್ನು ಮುಂದೆ ಭಾರತದ ಜ್ಯುವೆಲರಿಗಳನ್ನ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಬ್ರಿಟನ್ನಿಗೆ ರಫ್ತನ್ನ ಮಾಡಲಿಕ್ಕೆ ಸಾಧ್ಯವಾಗ್ತದ. ಆದ್ರೆ ಭಾರತದ IT ಕಂಪನಿಗಳು ಹಾಗೇನೆ IT ಉದ್ಯೋಗಿಗಳು ಕೂಡ ಬ್ರಿಟನ್ ಮುಕ್ತ ಮಾರುಕಟ್ಟೆಗಳನ್ನ ಕೂಡ ತೆರ್ಕೊಳ್ತಾವ. ಆದ್ರೆ ಆ ಒಂದು ಒಪ್ಪಂದದಿಂದ ಪ್ರತಿ ವರ್ಷಕ್ಕೆ 60,000ದಷ್ಟು IT ಉದ್ಯೋಗಿಗಳಿಗೆ ಅವರಿಗೊಂದು ಲಾಭವನ್ನ ಕೂಡ ಸಿಗುವಂತದ್ದು. ಆದರೆ ವಿಶೇಷವಾಗಿ TCS ಆಗಿರಬಹುದು, ಆನಂತರ ಇನ್ಫೋಸಿಸ್ ಆಗಿರಬಹುದು, ಟೆಕ್ ಮಹೀಂದ್ರ, ಆನಂತರ HCL technologies ಆಗಿರಬಹುದು, ವಿಪ್ರೋ ಕಂಪನಿಗಳಿಗೆ ಹೆಚ್ಚಿನ ಒಂದು ರೀತಿಯಲ್ಲಿ ಲಾಭವನ್ನು ಕೂಡ ಸಿಗುವಂತದ್ದು. ಆದರೆ ಈ ಒಂದು ಒಪ್ಪಂದದಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಅಗ್ರಿಮೆಂಟ್ನು ಕೂಡ ಸೇರ್ಪಡೆ ಆಗ್ತವ. ಅದರಿಂದ ಇಂಗ್ಲೆಂಡ್ನಲ್ಲಿ ಇರತಕ್ಕಂಥ ಭಾರತದ ಉದ್ಯೋಗಿಗಳು ಬ್ರಿಟಿಷ್ ಸೋಷಿಯಲ್ ಸೆಕ್ಯೂರಿಟಿ ಸಿಸ್ಟಮ್ಗೆ ಕನಿಷ್ಠವಾಗಿ 3 ವರ್ಷಗಳವರೆಗೆ ಆ ಒಂದು ಹಣವನ್ನು ಪಾವತಿಸುವುದರಿಂದ ಅದರ ಒಂದು ವಿನಾಯಿತಿಯನ್ನು ಕೂಡ ಪಡ್ಕೊಳ್ತಾವ. ಅದರಿಂದ ಇಂಗ್ಲೆಂಡ್ನಲ್ಲಿ ಇರತಕ್ಕಂಥ ಭಾರತದ ಆ ಒಂದು ಉದ್ಯೋಗಿಗಳು ಬಿಸಿನೆಸ್ಗಳಿಗೆ ವಾರ್ಷಿಕವಾಗಿ ಸುಮಾರು 4,000 ಕೋಟಿ ರೂಪಾಯಿಗಳ ಉಳಿತಾಯವನ್ನು ಕೂಡ ಆಗುವಂಥದ್ದು. ಆದರೆ ಭಾರತದಲ್ಲಿ ಬ್ರಿಟನ್ ವಿಸ್ಕಿಯ ದರ ಕಡಿಮೆ ಏಕೆ ಅಂದ್ರೆ, ಭಾರತದಲ್ಲಿ ಇರತಕ್ಕಂಥ ವೃತ್ತಿಪರರಿಗೂ ಕೂಡ ಹೊಸದಾಗಿ ಕೆಲವೊಂದಿಷ್ಟು ಅವಕಾಶಗಳು ಕೂಡ ಆ ಒಂದು ಬ್ರಿಟನ್ನಿನಲ್ಲಿ ಸೃಷ್ಟಿಯಾಗುವಂತ ಒಂದಿಷ್ಟು ಸಾಧ್ಯತೆಗಳು ಕೂಡ ಅದಾವ. ಆದರೆ ಚಿಪ್ ಯೋಗ ಶಿಕ್ಷಕರು, ಮ್ಯೂಸಿಕ್ ಶಿಕ್ಷಕರು ಹಾಗೂ ಗುತ್ತಿಗೆ ಆಧಾರದ ಉದ್ಯೋಗಿಗಳಿಗೆ ಇಂಗ್ಲೆಂಡ್ ಉದ್ಯೋಗದ ಮಾರುಕಟ್ಟೆಗೆ ತಾತ್ಕಾಲಿಕವಾಗಿ ಅದರ ಕೆಲವೊಂದಿಷ್ಟು ಪ್ರವೇಶಗಳು ಕೂಡ ಸಿಗ್ತಾವ. ಅದರಿಂದ ಭಾರತದ ಸೇವಾ ವಲಯಕ್ಕೆ ಉತ್ತೇಜನಗಳು ಕೂಡ ಸಿಗ್ತಾವ. ಆದ್ರೆ ಏನು, ಇನ್ನೂ ಬ್ರಿಟನ್ನಿನಲ್ಲಿ ಉತ್ಪಾದನೆಯಾಗುವಂತ ವಿಸ್ಕಿ, ಕಾರುಗಳು ಕೂಡ ನಮ್ಮ ಈ ಒಂದು ಭಾರತದಕ್ಕೆ ತೆರಿಗೆ ಮುಕ್ತವಾಗಿ ಅದರ ಒಂದು ಆಮದುವನ್ನು ಕೂಡ ಸಿಗುವಂತದ್ದು. ಅದರಿಂದ ಭಾರತದಲ್ಲಿ ಬ್ರಿಟನ್ನಿನ ವಿಸ್ಕಿ ಕಡಿಮೆ ಬೆಲೆಯಲ್ಲಿ ಸಿಗುವಂತದ್ದು. ಆದರೆ ಮದ್ಯಪ್ರಿಯರಿಗಂತಲೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗುವಂಥದ್ದು. ಯಾಕಂದ್ರೆ ಸ್ಕಾಚ್ ವಿಸ್ಕಿ ಮೇಲಿನ ಅದರ ಒಂದು ಆಮದು ಸುಂಕ ನಮ್ಮ ಈ ಒಂದು ಭಾರತ ತಕ್ಷಣದಿಂದಲೇ ಶೇಕಡಾ ಪ್ರಮಾಣ 150ರಿಂದ 75ಕ್ಕೆ ಇಳಿಸುವಂತ ಒಂದು ಸಾಧ್ಯತೆಯೂ ಕೂಡ ಅದ. ಆದರೆ ಮುಂದಿನ 10 ವರ್ಷಗಳಲ್ಲಿ ಶೇಕಡಾ 40ಕ್ಕೆ ಇಳಿಕೆಯಾಗ್ತದ. ಆದರೆ ಬ್ರಿಟನ್ನಿನಲ್ಲಿ ಉತ್ಪಾದನೆಯಾಗುವಂತ ಆಸ್ಟನ್ ಮಾರ್ಟಿನ್ ಆಗಿರಬಹುದು, ಆನಂತರ ಬೆಂಟ್ಲೆ, ಲ್ಯಾಂಡ್ ರೋವರ್ ಕಾರ್ಗಳ ಆಮದು ಸುಂಕವನ್ನ ಶೇಕಡಾ ಪ್ರಮಾಣ 100ರಿಂದ 10ರ ಪ್ರಮಾಣಕ್ಕೆ ನಮ್ಮ ಈ ಒಂದು ಭಾರತ ಇಳಿಕೆಯನ್ನು ಕೂಡ ಮಾಡುವಂಥದ್ದು. ಅದರಿಂದ ವಾಹನ ಪ್ರಿಯರಿಗೆ ಬೆಂಟ್ಲೆ ಲ್ಯಾಂಡರ್ ರೋವರ್ ಕಾರ್ ಯಾರೆಲ್ಲ ಖರೀದಿಸ್ತಾರಲ್ಲ, ಖರೀದಿ ಮಾಡುವಂತವರಿಗೆ ಅವರ ಒಂದು ಆಸೆಯನ್ನ ಕೂಡ ಈಡೇರಿಸಿಕೊಳ್ಳಬಹುದು. ಆದರೆ ಇನ್ನೂ ಕೂಡ ಆ ಒಂದು ಬ್ರಿಟನ್ನಿನಿಂದ ನಮ್ಮ ಈ ಒಂದು ಭಾರತಕ್ಕೆ ಆಮದು ಆಗುವಂತ ಮೆಡಿಕಲ್ ಡಿವೈಸ್ಗಳ ಬೆಲೆ ಭಾರಿ ಪ್ರಮಾಣದಲ್ಲಿ ಅಗ್ಗವಾಗ್ತವ. ಆದರೆ ಬ್ರಿಟನ್ನಿನ cosmetics, aerospace, medical device, electrical machinery, soft drinks ಆಗಿರಬಹುದು, ಚಾಕ್ಲೇಟ್ಗಳಾಗಿರಬಹುದು, ಆನಂತರ ಬಿಸ್ಕೆಟ್ಗಳು ಭಾರತದಲ್ಲಿ ಭಾರಿ ಅಗ್ಗವಾಗ್ತವ. ಆದ್ರೂ ಕೂಡ ಇನ್ನೂ ಬ್ರಿಟನ್ನಿನ ಕಂಪನಿಗಳಿಗೆ ಭಾರತದಲ್ಲಿ ನಾನ್ ಸೆನ್ಸಿಟಿವ್ ಸರ್ಕಾರಿ ಟೆಂಡರ್ಗಳಲ್ಲಿ ಭಾಗವಹಿಸುವಂತ ಒಂದು ಅವಕಾಶವನ್ನು ಕೂಡ ಸಿಗ್ತಾವ. ಆದ್ರೆ ಏನು 2 ಬಿಲಿಯನ್ ರೂಪಾಯಿಗಳವರೆಗೆ ಸರ್ಕಾರದ ಒಂದು ಟೆಂಡರ್ಗಳಲ್ಲಿ ಬ್ರಿಟನ್ನಿನ ಕಂಪನಿಗಳಿಗೂ ಕೂಡ ಭಾಗವನ್ನು ವಹಿಸಬಹುದು. ಆದರೆ ಪ್ರತಿ ವರ್ಷನೂ ಕೂಡ ಕನಿಷ್ಠವಾಗಿ 40,000 ಸರ್ಕಾರಿ ಟೆಂಡರ್ಗಳಲ್ಲಿ ಬ್ರಿಟಿಷ್ ಕಂಪನಿಗಳು ಭಾಗವಹಿಸಬಹುದು. ಆದರೆ ಅದರ ಒಂದು ಅಂದಾಜಿನ ಪ್ರಮಾಣ ಎಷ್ಟು ಅಂದ್ರೆ 4 ಲಕ್ಷ 9 ಲಕ್ಷ ಕೋಟಿ ರೂಪಾಯಿಗಳ ಸರ್ಕಾರಿ ಆ ಒಂದು ಟೆಂಡರ್ಗಳಲ್ಲಿ ಏನ್ ಭಾಗವಹಿಸುವಂತ ಒಂದು ಅವಕಾಶವನ್ನು ಕೂಡ ಆ ಒಂದು ಕಂಪನಿಗಳಲ್ಲಿ ಸಿಗ್ತಾವ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.